ಆದಷ್ಟು ಚಾನಲ್ ಗ್ರೋ ಮಾಡಿ, ಆದಷ್ಟು 10,000 ಸಬ್ಸ್ಕ್ರೈಬ್ ಆಗೋ ಥರ ಮಾಡಿ ಫ್ರೆಂಡ್ಸ್, ಪ್ಲೀಸ್. ಎಲ್ಲರೇ ನಮ್ಮ ಯೂಟ್ಯೂಬ್ ಚಾನಲ್ರಿಗೆ, ನಮ್ಮ ಫ್ಯಾಮಿಲಿ, ನಮ್ಮ ಕುಟುಂಬದವರಿಗೆ ಎಲ್ಲ ದಯವಿಟ್ಟು ಕೇಳ್ತೀನಿ. ನೋ ಫ್ರೆಂಡ್ಸ್, ನೋಡಿರಿ ಫ್ರೆಂಡ್ಸ್, ನಾ ಹೆಂಗಿದ್ದೀನಿ, ಕೈಯ ಹೆಂಗದರೆ ಇದು ಕೈಯ ಎದ್ರದಿಂದ ಸಮಸ್ಯೆ ಅಂದ ಕೈ ಐತಿ ನಿಮ್ಗೆ. ಇವತ್ತು ಈ ಒಂದು Vlog Video ನಾ ಈ ಥರ ಯಾವ ಕಾರಣ, ಎದ ಕಾರಣ, ಎದಕ್ಕಾಗಿಲ್ಲ, ಈ ವಿಡಿಯೋನಲ್ಲಿ ಎಲ್ಲರೇ ನಮ್ಮ ಯೂಟ್ಯೂಬ್ ಚಾನಲ್ವರಿಗೆ, ನಮ್ಮ ಫ್ಯಾಮಿಲಿ, ನಮ್ಮ ಕುಟುಂಬದವರಿಗೆ ಇವತ್ತು ಎಲ್ಲರಿಗೆ ಹೇಳ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಪೂರ್ತಿ ವಿಡಿಯೋ ನೋಡಿ. ಈ ಕೈಯ ಚಲೋನೇ ಇತ್ತು, ಮೊದಲು ಚಲೋ ಇತ್ತು. ಪೆಹ್ಲೆ ಎಷ್ಟು ತಿಂಗಳಿದ, ಒಂದು 4-3 ತಿಂಗಳ, 9-8 ತಿಂಗಳಿಗೆ ಇದನ್ನ ಬಕ್ಕು ಸಣ್ಣವಿದನ. ನಾನು ಜೋಳಿಗೆ ಹೋಗೋದಿಲ್ಲ, ಹಿಂದಿಗೆ ಜೋಳಿಗೆ ಗೊತ್ತದ ನಿಮಗೆ, ಹಿಂದಿಗೆ ಜೋಳಿಗೆ ಸೀರಿಂದು ಪರ್ಕಿದ್ದು ಕಡ್ತರು. ಅದ್ರೊಳಗ ಮನಸ್ಸಿಗಳು ನನಗೆ ಮಕ್ಕಳಿದ್ದರೊಳಗೆ ಅದು ನಮ್ಮ ಮಕ್ಕಳು ಯಾರು ಇಬ್ಬರು, ನಮ್ಮ ಮಕ್ಕಳು ಸಣ್ಣ ಸಣ್ಣವರು ಇದ್ದರು, ಸಣ್ಣ ಸಣ್ಣ ಇದ್ದರು. ಅದು ಲೈಟ್ ಹೋಗೋರ ಅವತ್ತ ಲೈಟ್ ಇದ್ದಿತ್ತಿಲ್ಲ. ಅವು ಏನು ಲೈಟ, ನೀರಿನ ಲೈಟ್ ಇದು, ನೀರಿನ ಲೈಟ, ಕರೆಂಟ್ ಬಂದು ಲೈಟ್ ಇದು, 3 ತಾಸು ಲೈಟ್ ಇದು ಪೆಹ್ಲ ಮೊದಲ. ಲೈಟ್ ಹೋಗೋಣ ಚಿಮಣಿ ಇದ್ದಲ್ಲ, ಅದು ರ್ಯಾಕಲ್ಲಿ ಹಾಕೋದು ಚಿಮಣಿ ಇದು. ಅದು ಚಿಮಣಿ ಹಚ್ಚಿ ಅಲ್ಲಕತ್ತಿದ್ದೆ ನಾನು. ದೋಸೆಲಿ ಅಲ್ಲಕತ್ತಿದ್ದೆ. ಅದು ಚಿಮಣಿ ಹಚ್ಚಿ ನೋಡೋಕೆ ಹೋಗ್ಯಾರ ಅವರು. ನೋಡೋಕೆ ಹೋಗಿ ಚಿಮಣಿ ಒಳಗೆ ಬಿದ್ದದ. ಸೀರೆ ಪರ್ಕೆ ಒಳಗೆ, ಜೋಳಿಗೆ ಒಳಗೆ ಚಿಮಣಿ ಬಿದ್ದದ. ಆ ಚಿಮಣಿ ಬಿದ್ದ ಉರಿಗೆ ಉರಿ ಹತ್ತಿತ್ತು ಒಮ್ಮೆ. ಸೀರೆ ಪರ್ಕೆ ಉರಿ ಹತ್ತಿತ್ತು. ಉರಿ ಹತ್ತನ ಇದೆಲ್ಲ ಕೈ ಹಿಂಗಾಗಿದೆ. ಇದು ಆ ಕಾರಣ ಗೊತ್ತಿಲ್ಲ, ಈ ಕಾರಣ ನೋಡಿ ಫ್ರೆಂಡ್ಸ್. ಬೆಂಕಿ ಕಡಿ, ಇಲ್ಲಿ ಒಂದು ಕಡೆ ಮೂಗ ಎಲ್ಲ ಸುಟ್ಟ್ಯದ. ಕಾಲಿಗೆ ಸಪ್ಪಿದ್ದು ಬಿದ್ದಿತ್ತಿಲ್ಲಿ ಕಾಣಿಸಲ್ಲ ನಮಗೆ. ಇಲ್ಲಿ ಅವು ಏನು ಉರಿ ಹತ್ತಿತ್ತವಲ್ಲ, ಕಡಿ ಬಿತ್ತಾರ ನಮಗೆ ಬೆಂಕಿ ಕಡಿ. ಇಲ್ಲಿ ಎರಡು ಮೂರು ಬಿದ್ದಾವ, ಇಲ್ಲಿ ಬಿದ್ದಾವ. ನನಗೆ ಗೊತ್ತಿಲ್ಲ, ನಮ್ಮ ಹೋಗಿಲ್ಲಾರ ನನಗೆ ಅಷ್ಟು ಗೊತ್ತಿಲ್ಲ, ನಂಗೆ ಅದನ್ನ ತಿಳಿತಿತ್ತಿಲ್ಲ. ಅವತ್ತು ನೋಡಲ್ಲ, ಈಗ 9 ವರ್ಷನೂ 8 ವರ್ಷನೂ ಮಗು ಇರ್ತಾವಲ್ಲ, ಕೈ ಎತ್ತು ನಿಕ್ಕ ಕೋಲಿ ಕೈ ಇರ್ತಾವ ಸಣ್ಣ ಪಾಡುಗಳು. ಇವತ್ತು ಹುಟ್ಟಿತಾರಲ್ಲ, ಅವ್ರ ಕೈಯ ಎಷ್ಟು ಮತ್ತಗ ಕೋಲಿ ಕೈ ಥರ ಇರ್ತಾವ ಮಗು ಥರ, ಆ ಥರ ನಮ್ಮ ಕೈ ಇತ್ತು. ಸುಳ್ಳರ್ ಹಿಂಗೆ ಆಗ್ಯದ ನನ್ನ ಕೈ. ಎಲ್ಲರೂ ದಾಕುನ್ ತೋರ್ಸಿದ್ರು, ದೊಡ್ಡ ದೊಡ್ಡ ದಾಕುನಿ, ಬಿಜಾಪುರ, ಸಲಾಪುರ, ಪುಣೆ, ಬೊಂಬೈ ಎಲ್ಲ ತೋರಿಸಿದ್ರು ನನಗೆ. ನನಗೇನೂ ಇಲಾಜ್ ಆಗಿಲ್ಲ. ಹುಟ್ಟನೆ ಹಿಂಗೆ ಹುಟ್ಟಿನಿ. ಫ್ರೆಂಡ್ಸ್, ಸುಳ್ಳು ಎಲ್ಲ ನಿಮ್ಮನ್ನ, ಹುಟ್ಟನೆ ಹಿಂಗೆ ಹುಟ್ಟಿನಿ. ಮತ್ತು ಕಾಲ ಇದು ಕಾಲು ಯಾಕ ಹೊಂಕ ದಂಕಂದ, ಇದು ಕಾಲು ಯಾಕ ಹೊಂಕ ದಿಕ್ಕಂದ. ಇದು ಈಗ ನಿಮ್ಗೆ ಇದು ಗೊತ್ತ, ನಿಮ್ಗೆ ಬಿಳಿ ಬರ್ಪ ಗೊತ್ತ? ಬಿಳಿ ಬರ್ಪ ಸ್ವಲ್ಪ ನೋಡಕ ಬಿರುಸು ಅನಿಸ್ತಾ ಬರ್ಪುಗಳು ನೋಡಕ್ ಬರ್ಪ. ಈಗ ಲೈಟ್ ಬರ್ಪ ಗೊತ್ತಲ್ಲ, ಬಿಲ್ಡಿಂಗ್ ಒಳಗ ಅದ್ರ ಹಾಕ್ತಾರ ಉದ್ದ ಬಲ್ಪ, ಬಲ್ಪ್ ಗೊತ್ತಲ್ಲ, ಲೈಟ್. ಆ ಥರ ನೋಡಕ್ಕೆ ಬಿರುಸು ಅನಿಸ್ತದ, ತೇ ಬಿತ್ತ ಠಲ್ ಅಂದ್ಬಿಡ್ತದ. ಆ ಥರ ನಮ್ಮ ಎಲುವು ಅದ. ಬಿರುಸಿಲ್ಲ ಎಲುವ. ಬಿರುಸು ಎಲುವು ಇಲ್ಲ, ಮೈಯ ತಾಕತ್ತಿಲ್ಲ, ಏನು ನನ್ನ ಬಾಡಿ ಒಳಗೆ ಏನೂ ಇಲಾಜಿಲ್ಲ. ಇದು ಒಂದು ಚಲೋ ಕೊಟ್ಟಾನ ದೇವ್ರ ನನಗೆ. ಮೇಂದು ಜಬರ್ದಸ್ತ್ ಕೊಟ್ಟಾನ. ಭಾಳ ಹುಷಾರಿದ್ದೀನಿ ಅಂತಂತ ಇಂಗ್ಲೀಷ್ ಬರ್ತದ, ಎಂತ kannada ಓದು ಬರ್ತದ, ಎಲ್ಲ ಬರ್ತದ. ಕರೆ ದೇವ್ರ ನನ್ನ ಸರಿ ಒಂದು ಚಲೋ ಕೊಟ್ಟಿಲ್ಲ. ಎಲ್ಲ ಸ್ಕ್ಯಾನಿಂಗ್ ಮಾಡ್ಯಾರ ನನ್ನ ಬಾಡಿ ಸ್ಕ್ಯಾನಿಂಗ್, ದೊಡ್ಡ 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 ಮಿಷನ ಏನೇನೋ ಇದ್ದು ಎಲ್ಲ ಎಲ್ಲ ಹಿಂದಕ್ಕೆ ಎಲ್ಲ ಸ್ಕ್ಯಾನಿಂಗ್ ಮಾಡ್ರೆ ಅವ್ರು ಅಂದರು ಡಾಕ್ಟ್ರ, ಈ ಹುಡುಗ ಇಲ್ಲ ಜಾಗಲ್ರಿ, ಮೈಯಾಗ ಅವನು ಎಲ್ಲೂ ತಾಕತ್ತಿಲ್ಲ, ಎಲ್ಲೂ ತಾಕತ್ತಾಗಲಿ ನಾಜುಕ್ ಹೋಗೋವನು, ಅವನಿಗೆ ದಕ ಮುಕ್ಕಿ ಮಾಡ್ಬರ್ರಿ, ಹೂ ಥರ ಜಾಕ್ ಮಾರಿ ಅಂದರು. ಹೂ ಥರ ಜಾಕ್ ಮಾರಿ. ನಮ್ಮ ತಾಯಿ ಅಂತ ತಾಯಿ ಎಲ್ಲಿ ಸಿಗಲ್ಲ ನಮ್ಮವ್ವ. ಅಲ್ಲಿ ತನಕ ನನಗೆ ಎಷ್ಟು ಚೆನ್ನಾಗಿ ಜಾಕ್ ಮಾರ, ಎಷ್ಟು ಚೆನ್ನಾಗಿ ಮುದ್ದಾದಿ, ಎಷ್ಟು ಚೆನ್ನಾಗಿ ಜಾಕ್ ಮಾರ, ಎಷ್ಟು ಪ್ರೀತಿ ಕೊಟ್ರ, ಎಷ್ಟು ನನಗೆ ನೋಡ್ಕೋತ ಬಂದಾರ ನಮ್ಮವ್ವ. ಅಂತ ತಾಯಿ ಎಲ್ಲಿಯೂ ಕೂಡ ಸಿಗಲ್ಲ ನಮ್ಮವ್ವ. ಈಗ ಅಂದಾಜು ವಯಸ್ಸು ಒಂದು ವಯಸ್ಸು ಎಷ್ಟು ಅಂದ ನೋಡಿ ಫ್ರೆಂಡ್ಸ್, ನಾನು 1993 ಏಪ್ರಿಲ್ 10, ಏಪ್ರಿಲ್ 10, 1993. ಹಂಗಿದ ನನ್ನ ವಯಸ್ಸು ನಾನು 28, 29, 27 ನನ್ನ ವಯಸ್ಸು. ನನ್ನ ವಯಸ್ಸು ಈಗ. ಏನು ಮಾಡೋದು ಫ್ರೆಂಡ್ಸ್, ದೇವ್ರ ಹುಟ್ಸ್ಯಾನ, ಏನು ಮಾಡೋದು? ನನಗೆ ತುಂಬ ಆಸೆ ಅದ, ಪ್ರಪಂಚ ನೋಡಬೇಕು, ಹೊರ ತೆಗಿಬೇಕು, ಅಲ್ಲಿ ತೆಗಿಬೇಕು, ಇಲ್ಲಿ ತೆಗಿಬೇಕು, ಸಾಲಿ ಹೋಗ್ಬೇಕು, ಸಾಲಿ ಕಲಿಬೇಕು, ದುಡಿಬೇಕು, ರೊಕ್ಕ ಸಂಪತ್ತು ಮಾಡಬೇಕು. ತುಂಬ ಆಸೆ ಐತೆ ಕರೆ, ಎಲ್ಲ ಆಸೆ ಅದ ಕರೆ, ಯಾರು ಮಾಡೋದು? ಆ ದೇವರು ನನಗೆ ಹಣೆಬರ ಬರೆದಿಲ್ಲ, ಇದೇ ಬರೆದಿಟ್ಟ ನನಗೆ. ಏನು ಮಾಡೋದು? ಎಲ್ಲ ನೆನಪು ಬರೋಣ, ಬಲ್ಸಿ ಹೈಟ್ ಆತವ, ಬಲ್ಸಿ ಮುಕ್ಕು ದುಃಖ ಆತವ.
ಈಗ ಮೊದಲು ನಾ ಎಲ್ಲಿದ್ದನೋ, ಪುಣ್ಯಕ್ಕಿದನು, ಪುಣ್ಯಕ್ಕೆ ಅಲ್ಲೇ ಹುಟ್ಟಿನಿ, ಅಲ್ಲೇ ದೊಡ್ಡವಾಗಿನಿ. ಇಲ್ಲಿ ಕರ್ನಾಟಕ ಬಂದೆ, ಇಲ್ಲಿ ಊರ್ಕಲ್ ಬಂದೆ, ಕಮ್ಮಿ ಕಮ್ಮಿ 10 ವರ್ಷ ಆಗ್ಯದ, 10, 9, 11 ವರ್ಷ ಆಗ್ಯದ ಇಲ್ಲಿ ಬಂದೆ. ಹಾಂ ಫ್ರೆಂಡ್ಸ್, ಅಲ್ಲೆಲ್ಲ ಮಂದಿ ಚಲೋ ಇದ್ರು, ಅಲ್ಲಿ ಜಾಸ್ತಿ ಫ್ರೆಂಡ್ಸ್ ಇದ್ರು ಪುಣ್ಯಕ್ಕೆ. ಇಲ್ಲಿ ಬಾರ, ಇಲ್ಲಿ ಬಾರ, ಅಲ್ಲಿ ಬಾರ, ಎಲ್ಲರೂ ಆರ. ಅದಕ್ಕೆ ಪ್ರತಿ ಎಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಕಮೆಂಟ್ ಮಾಡ್ತಾರೆ, ರಾಜಶೇಖರ್ ಅವರು ನಿಮ್ಗೆ ಕೈ ಹಾಕಿಲ್ಲ, ಕಾಲು ಹಾಕಿಲ್ಲ, ನೀವು ಯಾಕೆ ಹಿಂಗಿದ್ದೀರಿ, ಹೆಂಗಿಲ್ಲ. ಅದಕ್ಕೆ ಈ ಕಾರಣ ಒಂದು ಈ ವಿಡಿಯೋ ಮಾಡಿನಿ ಇವತ್ತು. Vlog video ಅವ್ರಿಗೆ ಗೊತ್ತಾಗಬೇಕಲ್ಲ ನಾ ಅದು ಯಾವ ಕಾರಣ. ಹುಟ್ಟರು ಹುಟ್ಟರು ಹಿಂಗೆ ಹುಟ್ಟಿನಿ. ಏನು ಸುರೆ ಗಿರೇನಿಲ್ಲ, ಏನು ಪೋಲಿಯೋ ಹಾಕೋದಿಲ್ಲ, ಡಾಕ್ಟ್ರು ಇಲ್ಲ, ಏನೂ ಸಮಸ್ಯೆ ಇಲ್ಲ ನನಗೆ. ಆ ದೇವ್ರು ಹುಟ್ಟಿಸ್ಯಾನ ನನಗೆ ಹಿಂಗೆ. ಎಲ್ಲ ಇಲಾಜ್ ಮಾಡ್ರ, ಎಷ್ಟೆಷ್ಟು ಡಾಕ್ಟ್ರುಗಳು, ಎಷ್ಟೆಷ್ಟು ಡಾಕ್ಟ್ರು ಮೇಡಮರು, ಸಿಕ್ಕಾಪಟ್ಟೆ ಎಷ್ಟೆಷ್ಟು ಡಾಕ್ಟ್ರು ಊರುಗಳವರ, ಅಷ್ಟು ಊರುಗಳಲ್ಲಿ ಹೋಗಿ ತೋರ್ಸ್ಯಾರ, ಸ್ಕ್ಯಾನಿಂಗ್ ಮಾಡ್ರ, ಬಾಡಿ ಎಲ್ಲ ಇದು ಮಾಡ್ರ. ಒಟ್ಟು ಡಾಕ್ಟರ್ ಅಂದರು, ಈ ಹುಡುಗ ಮೈಯ ಎಲುವ ತಾಕತ್ತಿಲ್ಲ, ಅವ್ರಿಗೆ ಹೂ ಥರ ಜಾಕ್ ಮಾಡಬೇಕು. ನಾನು ಪ್ರಯತ್ನ ಮಾಡ್ದೆ, ತಾಕತ್ತ ಬರೋಗ ಎಲ್ಲ ತಿಂದೀನಿ, ಇದೆಲ್ಲನೂ ಬಿಟ್ಟಿಲ್ಲ, ಎಲ್ಲ ತಿಂದೀನಿ. ಅಂದ್ರೂ ಅದು ಭೀ ಪ್ರಯತ್ನ ಆಗಿಲ್ಲ, ಇದು ಆಗಿಲ್ಲ. ಅದಕ್ಕೆ ನಾನು ಯೂಟ್ಯೂಬ್ದಿಂದ ಕುತ್ತಲ್ಲೇ ಏನು ಪೇಮೆಂಟ್ ಮಾಡಬೇಕು, ಗಳಿಸ್ಬೇಕು, ಮುಂದೆ ಬರಬೇಕು ಅಂದು ತುಂಬ ಆಸೆ ಅದ. ನಾನು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿ ಬುಕ್ಕು ಒಂದು 2 ವರ್ಷ ಆಯ್ತು, 2-3 ವರ್ಷ ಆಯ್ತು ಯೂಟ್ಯೂಬ್ ಚಾನಲ್ ಮಾಡಿ. ಒಂದು ಪೇಮೆಂಟ್ ಇಲ್ಲ, ಒಂದು ರೊಕ್ಕ ಇಲ್ಲ, ಒಂದು ದುಡ್ಡಿಲ್ಲ. ಎಲ್ಲಿ ಬರ್ತಾ ಬರ್ತಾ ನನ್ನ ಯೂಟ್ಯೂಬ್ ಚಾನಲ್? ಎಲ್ಲ ನಿಮ್ಮ ಕೈಯ ಫ್ರೆಂಡ್ಸ್, ಎಲ್ಲ ನಿಮ್ಮ ಆಶೀರ್ವಾದ, ಎಲ್ಲ ನಿಮ್ಮ ಕೈಯಾಗ ಅದ ರೀ. ಎಲ್ಲ ನಿಮ್ಮ ಆಶೀರ್ವಾದ ಕೊಡ್ರಿ ನನಗೆ. ಇದೇ ಥರ ಬಳಸಿರಿ, ಇದೇ ಥರ ನನ್ನ ಚಾನಲ್ ಸಪೋರ್ಟ್ ಮಾಡಿ. ಆದಷ್ಟು ನನ್ನ ಚಾನಲ್ ಗ್ರೋ ಆಗ್ಬೇಕಂದು ಆದಷ್ಟು ನನಗೆ ಪ್ಲೀಸ್ ಎಲ್ಲರೂ ನನಗೆ ಆಶೀರ್ವಾದ ಕೊಡ್ರಿ. ರಾಜಶೇಖರ್ ಅವರು ಮುಂದೆ ಬರಬೇಕು, ದೊಡ್ಡ ವ್ಯಕ್ತಿ ಆಗಬೇಕು, ಅವ್ರ ಮನೆ ಕೂತು ದುಡ್ಡು ಗಳಿಸಬೇಕು ಅಂತ ಎಲ್ಲರೂ ನಮ್ಮ ಯೂಟ್ಯೂಬ್ ಫ್ಯಾಮಿಲಿ, ನಮ್ಮ ಕುಟುಂಬದವ್ರಿಗೂ, ನಮ್ಮ ಫ್ರೆಂಡ್ಸ್ ಎಲ್ಲರೂ, ನಮ್ಮ ಅಕ್ಕ ತಂಗಿದವರಿಗೆ, ಎಲ್ಲ ನಮ್ಮ ದೋಸ್ತರಿಗೆ ದಯವಿಟ್ಟು ಕೇಳ್ತೀನಿ ಎಲ್ಲರಿಗೆ, ದಯವಿಟ್ಟು ಎಲ್ಲರೂ ಕೇಳ್ತೀನಿ. ಆದಷ್ಟು ನನ್ನ ಚಾನಲ್ 1 ಮಿಲಿಯನ್ ಚಾನಲ್ ಆಗಬೇಕು. 1 lakh channel, sorry, sorry, 1 million, 1 million ಅಂದ ಬುಕ್ಕು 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 ಪ್ರಯತ್ನ ಮಾಡ್ಬೇಕು. ಅದು 1 ಮಿಲಿಯನ್ ಚಾನಲ್ ಆಗ್ಬೇಕಂದ್ರೆ ನಂದು 1K channel ಆಗ್ಬೇಕು, ನಂದು 10,000 ಚಾನಲ್ ಆಗ್ಬೇಕು ನಂದು. ಈಗ ನಂದು ಸಬ್ಸ್ಕ್ರೈಬರ್ ಎಷ್ಟಾಗ್ಯಾನ? 30 ಇಲ್ಲ, 29 ಮಾನ ಸಬ್ಸ್ಕ್ರೈಬರ್ ನಾನು. 29 ಮಾನ ಸಬ್ಸ್ಕ್ರೈಬರ್. 10,000 ಆಗಬೇಕು ನನ್ನ ಚಾನಲ್. ತುಂಬ ಆಸೆ ಇರೋದು ನನಗೆ. 10,000 ಆಗುತ್ತೆ, ಗ್ಯಾರಂಟಿ ಆಗುತ್ತೆ. ಎಲ್ಲ ನಿಮ್ಮ ಕೈಗಿದೆ ರೀ. ಎಲ್ಲ ನಮ್ಮ ಫ್ಯಾಮ್ಲಿ, ನಮ್ಮ ಕುಟುಂಬ, ನಮ್ಮ YouTube channel member ಅವರಿಗೆ ಎಲ್ಲ ನಿಮ್ಮ ಕೈಗಿದೆ ರೀ. ಎಲ್ಲ 10,000 ಸಬ್ಸ್ಕ್ರೈಬರ್ ಅಂದ್ರೆ ನಿಮ್ಮ ಕಾರಣದಿಂದ ಆಗ್ತವ. ಯಾಕೆ ನೀವು ಎಷ್ಟು ನನ್ನ ವಿಡಿಯೋ ನೋಡ್ತೀರಿ, ಎಷ್ಟು ನನ್ನ ಲೈಕ್, ಎಷ್ಟು ಲೈಕ್ ಕೊಡ್ತೀರಿ, ಎಷ್ಟು ಸಬ್ಸ್ಕ್ರೈಬ್ ಮಾಡ್ತೀರಿ, ಎಲ್ಲೆಲ್ಲಿ ಶೇರ್ ಮಾಡ್ತೀರಿ. ಪ್ರತಿ ನನ್ನ ಚಾನಲ್, ನನ್ನ ವಿಡಿಯೋಗಳು, ನನ್ನ ಚಾನಲು, ನನ್ನ YouTube link, WhatsApp, Facebook, Instagram ಎಲ್ಲ ಕಡೆ ಶೇರ್ ಮಾಡಿದಿಲ್ಲ, ಗ್ಯಾರಂಟಿ 10,000 ಸಬ್ಸ್ಕ್ರೈಬ್ ಆಗುತ್ತೆ. ಗ್ಯಾರಂಟಿ 10,000 ಸಬ್ಸ್ಕ್ರೈಬ್. ಹಾಂ ಫ್ರೆಂಡ್ಸ್, ನೋಡಿ, ಎಷ್ಟೆಷ್ಟು ವಿಡಿಯೋಗಳು ನೋಡ್ತೀರಿ, ಎಲ್ಲೆಲ್ಲ ನೋಡ್ತೀರಿ, ಮಾಡ್ತೀರಿ, ಅವ್ರಿಗೂ ಲೈಕ್ ಕೊಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ. ಸ್ವಲ್ಪ ನಾನು ಈ ಹೊತ್ತಿಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್. ನನಗೆ ಗೊತ್ತ, ನೀವು ಮಾಡ್ತೀರಿ, ನೀವು ಮಾಡಿ ನಂಬಿಕೆ ಆದ ನನಗೆ. ಹಾಂ ಫ್ರೆಂಡ್ಸ್, ಅದು ಒಂದು ಈಗ ನಾನು ವಿಡಿಯೋಗಳು ಯಾವ ಮಾಡ್ತೀನಿ, ಈ ಸಲ ವಿಡಿಯೋಗಳು ಯಾವ ಮಾಡ್ತೀನಿ, ಇವತ್ತು ನಾ ವಿಡಿಯೋ ಮಾಡ್ದಲ್ಲ, ಇವತ್ತು ವಿಡಿಯೋ ಶೂಟ್ ಮಾಡ್ದಲ್ಲ, ರಾತ್ರಿ ಎಡಿಟ್ ಮಾಡ್ತೀನಿ. ರಾತ್ರಿ ಎಡಿಟ್ ಮಾಡಿ ಎಲ್ಲ ರೆಡಿ ಮಾಡಿ 6ಕ್ಕೆ ಅಪ್ಲೋಡ್ ಆಗ್ಬಿಡ್ತದೆ. ಇವತ್ತು ವಿಡಿಯೋ ನಾಳೆ 6ಕ್ಕೆ ಅಪ್ಲೋಡ್ ಆಗ್ಬಿಡ್ತದೆ. ಈಗ ಎಡಿಟ್, ಟ್ಯಾಗ್ಸ್, ಕೀಬೋರ್ಡ್ ಎಲ್ಲ ಮಾಡಿ ವಿಡಿಯೋ ಎಡಿಟ್ ಮಾಡೋ ಕಾರಣ ಕುಟ್ ಟೈಮ್ ಇರ್ತದೆ. ಹಾಂ, ಕುಟ್ ಟೈಮ್ ಇರ್ತದೆ. ಟೈಟಲ್, ಟ್ಯಾಗ್ಸ್, ಕೀಬೋರ್ಡ್ ಮತ್ತು ಅದು ಇದು ಯೂಟ್ಯೂಬ್ ಮಾಲ ಒಂದು ವಿಡಿಯೋ ಮಾಡೋ ಒಂದು ಫೋಟೋ ಇಡ್ತಾರಲ್ಲ, ಹೆಸರು ಅಲ್ಲಿ ಬಂದು ನಿಮ್ಗೆ ಬರ್ದಿನಿ ನೋಡಿ ಅದು. ಇದೇ ನನಗೆ ಅಲ್ಲಿ ಬಲ್ಲ. ಅದು ಫುಲ್ HD ಮಾಡಬೇಕು ಮತ್ತು ಕ್ಲಿಯರ್ ಮಾಡಬೇಕು. ಈ ಥರ ಉಕ್ಕು ತೆಲಿತತ. ಎಲ್ಲ ರೆಡಿ ಮಾಡಕ್ಕೆ 3 ತಾಸು ಟೈಮ್ ಇಡ್ತಾನೆ, 3-4 ತಾಸು ಟೈಮ್ ಇಡ್ತಾನೆ. ಅಂತ ನನ್ನ ಮೂರ ನೈಟ್ ಕತ್ ಸುಳು ಅದ. ಇವಾಗ ನೂರು ಮಳೆ ಆಗೋದು ಗ್ಯಾರಂಟಿ ಚಾನ್ಸಸ್ ಇವತ್ತು. ಉಕ್ಕು ಬಿಸಿಲದ, ಜಬರ್ದಸ್ತ್ ಕಾವದ ಇವತ್ತು. ಇವತ್ತು ಗ್ಯಾರಂಟಿ ಮಳೆ ಆಗೋದು ಚಾನ್ಸಸ್ ಆದ ಇವತ್ತು. ಈ ವಿಡಿಯೋ ರಾತ್ರಿ ಅಪ್ಲೋಡ್ ಮಾಡೋಕೆ ಟೈಮ್ ಸಿಗ್ತದೆ ಗೊತ್ತಿಲ್ಲ, ಇಲ್ಲ ನಾಳೆ ಸಿಗ್ತದೆ, ಇಲ್ಲ ನಾಳೆ ಸಿಗ್ತದೆ ಗೊತ್ತಿಲ್ಲ. ನೆಟ್ ಸ್ಪೀಡ್ ಇತ್ತು, ಜಲ್ದಿ ಮಾಡ್ತೀನಿ. ಹಾಂ ಫ್ರೆಂಡ್ಸ್, ಓಕೆ. ಈಗ ನಾನು ಎಲ್ಲರೂ ನನ್ನ ಸ್ಟೋರಿ ಕೇಳಿದಿರಲ್ಲ, ನಾ ಯಾವ ಕಾರಣ ಹಿಂಗಿದ್ದೀನಿ, ನಾ ಹೆಂಗೆ ಯಾಕೆ ಎದಕ್ಕಾಗಿದ್ದೀನಿ ಎಲ್ಲ ನಿಮ್ಗೆ ಗೊತ್ತಾಗಿದಿರಲ್ಲ. ಯಾರೂ ಬೇಜಾರಾಗಬೇಡಿ, ಯಾರೂ ನೋವು ಪಡಬೇಡಿ, ಹಿಡಿಬೇಡಿ, ಅದು ಕೊಟ್ಟಿತ್ತಾನ ಹೋಗೋದ್ರಿ. ಓಕೆ ಫ್ರೆಂಡ್ಸ್, ಇವಾಗ ನಾನು Rajshekhar Kiccha Vlog channel ಇಲ್ಲಿಗೆ ಮುಗಿಸ್ತೀನಿ. ಬಟ್ ನಿಮಗೆ ನಾಳೆ ಸಿಗ್ತೀನಿ ಈ ವಿಡಿಯೋನಲ್ಲಿ. ಹಾಂ, ಬಟ್ ನಿಮಗೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಕ್ಕೇ ಸಿಗ್ತೀನಿ, ಗ್ಯಾರಂಟಿ ಸಿಗ್ತೀನಿ. ಈ ವಿಡಿಯೋ ಇಲ್ಲಿಗೆ, Vlog ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ನನ್ನ ಮಾತಾಡೋದು ಎಲ್ಲ ಮುಗಿತೀವಿ, ಎಲ್ಲ ನಿಮ್ಮ ಸ್ಟೋರಿಗೆ ನೀನು. ಹಾಂ ಫ್ರೆಂಡ್ಸ್, ಓಕೆ, ಈ ವಿಡಿಯೋ ಇಷ್ಟ ಆಗ್ಯದಂದ್ರೆ ಒಂದು ಲೈಕ್ ಕೊಡಿ, ಉಕ್ಕು ಲೈಕ್ ಕೊಡಿ. ಎಷ್ಟು ಲೈಕ್ ಕೊಡ್ರಿ ಅಂದ ಅಷ್ಟು ಲೈಕ್ ಕೊಡ್ರಿ ನನಗೆ. ಸಬ್ಸ್ಕ್ರೈಬ್ ಜಾಸ್ತಿ ಮಾಡಿರಿ ಮತ್ತು ವ್ಯೂಸ್ ಜಾಸ್ತಿ ಮಾಡಿರಿ. ಆದಷ್ಟು ಚಾನಲ್ ಗ್ರೋ ಮಾಡಿ, ಆದಷ್ಟು 10,000 ಸಬ್ಸ್ಕ್ರೈಬ್ ಆಗೋ ಥರ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಎಲ್ಲರಿಗೆ, ನಮ್ಮ ಯೂಟ್ಯೂಬ್ ಚಾನಲ್ರಿಗೆ, ನಮ್ಮ ಫ್ಯಾಮಿಲಿ, ನಮ್ಮ ಕುಟುಂಬದವರಿಗೆ ಎಲ್ಲ ದಯವಿಟ್ಟು ಕೇಳ್ತೀನಿ. ಹಾಂ ಫ್ರೆಂಡ್ಸ್, ಓಕೆ, ನಮಸ್ಕಾರ. ಒಂದು ಮಾತು ಹೇಳ್ತೀನಿ, ಬೇಜಾರ ಬರೀ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋಲಿ ನೆಕ್ಸ್ಟ್ ಸಿಗ್ತೀನಿ. ಒಂದೇ ಮಾತ್ರ.